ಮೃತಪಟ್ಟ ಮಹಿಳೆ ಹೆಸರು ಯಾಮ್ ಯಾಮಿನಿ ಪ್ರಿಯಾ ಅಂತೇಳಿ, ಸುಮಾರು ಇಪ್ಪತ್ತು ವರ್ಷ. ಇವರು ಅದು ಅಲ್ಲೇ ಏನು ಶ್ರೀರಾಮ್ಪುರ ವ್ಯಾಪ್ತಿಯ ಸ್ವತಂತ್ರ ನಗರ ಅಂತ ಏನೊಂದು ಕಾಲನಿ ಇದೆ, ಆ ಕಾಲನಿಯಲ್ಲಿ ಸ್ವತಂತ್ರ ಪಾಳ್ಯ ಅಂತೇಳಿ ಆ ಒಂದು ಪ್ರದೇಶದಲ್ಲಿ ವಾಸವಾಗಿರೋರು.
ಬೆಂಗಳೂರಿನ ಶ್ರೀರಾಂಪುರದಲ್ಲಿ ನಡೆದ ಇದೊಂದು ಘಟನೆ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿತು. ಪೊಲೀಸರ ಮೈಗಳ್ಳತನ ಹಾಗೂ ಕೈಲಾಗದತನಕ್ಕೆ ಇಂದು ಒಂದು ತುಂಬು ಜೀವವೇ ಬಲಿಯಾಗಿದೆ. ಶ್ರೀರಾಂಪುರ ಅಂದ್ರೇನೆ ಹಾಗೆ, ಬರೀ ಕೊಂಗರು ಹಾಗೂ ಕಾಟ್ಪಾಡಿಗಳೇ ತುಂಬಿ ತುಳುಕ್ತಿರೋ ಏರಿಯಾ ಅದು. ಅಲ್ಲಿ ಹೆಣ್ಣು ಮಕ್ಕಳಿರ್ಲಿ ಗಂಡು ಮಕ್ಕಳು ಸಹ ಓಡಾಡೋದು ಕಷ್ಟ. ಅಂಥದ್ರಲ್ಲಿ ಯಾಮಿನಿ ಪ್ರಿಯಾ ಅನ್ನೋ ಇಪ್ಪತ್ತೊಂದು ವರ್ಷದ ಈಕೆ ಇದೇ ಏರಿಯಾದಲ್ಲಿ ವಾಸ ಮಾಡ್ತಿದ್ಲು. ಈಕೆ ಇದ್ದ ಏರಿಯಾದಲ್ಲೇ ವಿಘ್ನೇಶ್ ಅನ್ನೋನು ಸಹ ವಾಸ ಮಾಡ್ತಿದ್ದ. ಯಾಮಿನಿ ನೋಡೋದಕ್ಕೆ ಚೆನ್ನಾಗಿದ್ಲು, ಕ್ಯಾರೆಕ್ಟರ್ ಕೂಡ ಚೆನ್ನಾಗಿತ್ತು. ಓದೋ ವಯಸ್ಸಲ್ಲಿ ಕೆಲವರು ಅಡ್ಡದಾರಿ ಹಿಡಿದ್ರೆ ಯಾಮಿನಿ ಪ್ರಿಯಾ ಮಾತ್ರ ತಾನಾಯ್ತು ತನ್ನ ಓದಾಯ್ತು ಅಂತ ಮನೆ ಹಾಗೂ ಕಾಲೇಜಿಗೆ ಓಡಾಡ್ಕೊಂಡಿದ್ಲು. ಇತ್ತ ವಿಘ್ನೇಶ್ಗೆ ಮಾಡೋಕೆ ಕೆಲಸವಿಲ್ಲದೆ ಅಂಡೆ ಪಿರ್ಕಿ ತರ ಏರಿಯಾ ಪೂರ್ತಿ ಓಡಾಡ್ಕೊಂಡಿದ್ದ. ಅಲ್ಲದೆ ಇವನಿಗೆ ಕೆಲಸ ಮಾಡೋ ಮನಸ್ಥಿತಿ ಕೂಡ ಇರ್ಲಿಲ್ಲ. ಇಂತಹವನು ಯಾಮಿನಿ ಪ್ರಿಯಾ ಅಂದಕ್ಕೆ ಮರುಳಾಗಿದ್ದ. ಒಂದೇ ಏರಿಯಾ ಆಗಿದ್ರಿಂದ ಮೊದಲಿಗೆ ಯಾಮಿನಿಗೆ ಕಾಲೇಜಿನಲ್ಲಿ ಸೀಟ್ ಕೊಡಿಸೋದಾಗಿ ಪರಿಚಯ ಮಾಡ್ಕೊಂಡಿದ್ದ. ಆದ್ರೆ ಇವನ ವರ್ತನೆಯನ್ನ ಸೂಕ್ಷ್ಮವಾಗಿ ಗಮನಿಸಿದ್ದ ಯಾಮಿನಿ ಒಂದೆರಡು ದಿನಕ್ಕೆಲ್ಲ ಇವನ ಸಹವಾಸ ಬೇಡ ಅಂತ ಮಾತು ಬಿಟ್ಟಿದ್ಲು. ಅದನ್ನ ಬಿಟ್ರೆ ಇವರಿಬ್ಬರ ನಡುವೆ ಏನೇನೂ ಇರ್ಲಿಲ್ಲ. ಇತ್ತ ಯಾಮಿನಿ ಮೊದಲ ವರ್ಷದ ಬಿ ಫಾರ್ಮಸಿ ಓದ್ತಿದ್ಲು. ವಿಘ್ನೇಶ್ ಇವಳನ್ನ ದಿನ ಫಾಲೋ ಮಾಡ್ತಾ ಓಡಾಡ್ತಿದ್ದ. ಯಾಮಿನಿ ಕಾಲೇಜಿಗೆ ಹೋಗೋದು ಬರೋದನ್ನೇ ಕಾಯ್ತಿದ್ದವನು ಈಕೆಯನ್ನ ದಿನ ಫಾಲೋ ಮಾಡ್ತಿದ್ದ. ಆದ್ರೆ ಯಾಮಿನಿ ಮಾತ್ರ ಇವನಿಗೆ ಒಂದು ದಿನಕ್ಕೂ ಸೊಪ್ಪು ಹಾಕಿರ್ಲಿಲ್ಲ.
ಬನಶಂಕರಿ ಥರ್ಡ್ ಸ್ಟೇಜಲ್ಲಿ ಇರ್ತಕ್ಕಂಥ ನರಗುಂದ್ ಕಾಲೇಜ್ ಅಂತ ಬಿ ಫಾರ್ಮಸಿ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರು, ಬಿ ಫಾರ್ಮಸಿ ಓದ್ತಾಯಿದ್ರು. ಅವರು ಕಾಲೇಜ್ ಮುಗಿಸ್ಕೊಂಡು ಬರುವಾಗ ಯಾರೋ ದುಷ್ಕರ್ಮಿಗಳು ಅವ್ರ ಮೇಲೆ ಹಲ್ಲೆ ಮಾಡಿ ಅಲ್ಲಿಂದ ಪರಾರಿಯಾಗಿರೋದು ಕಂಡು ಬಂದಿರುತ್ತೆ.
ಯಾಮಿನಿ ವಿಘ್ನೇಶನ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಅವಳ ಪಾಡಿಗೆ ಅವಳು ಕಾಲೇಜಿಗೆ ಹೋಗಿ ಬರ್ತಿದ್ಲು. ಇದೇ ಟೈಮಲ್ಲಿ ವಿಘ್ನೇಶ ಯಾಮಿನಿಯನ್ನ ಲವ್ ಮಾಡ್ತೀಯಾ ಅಂತ ಕೇಳಿದ್ದ. ನಾನು ನಿನ್ನ ಲವ್ ಮಾಡ್ತಾ ಇದ್ದೀನಿ, ಮದುವೆ ಕೂಡ ಮಾಡ್ಕೊಳ್ತೀನಿ ಅಂತ ಯಾಮಿನಿಯನ್ನ ನೇರವಾಗಿ ಕೇಳಿದ್ದ. ಆಗ್ಲೇ ಇದೆಲ್ಲ ನನಗೆ ಇಷ್ಟವಿಲ್ಲ ಅಂತ ಯಾಮಿನಿ ಇವನ ಮುಖದ ಮೇಲೆ ಹೊಡೆದಂತೆ ಹೇಳಿದ್ಲು. ಅಲ್ಲದೆ ಇನ್ನೊಂದು ಸಲ ನನ್ನ ಹಿಂದೆ ಬೀಳ್ಬೇಡ ಅಂತಾನು ವಾರ್ನಿಂಗ್ ಕೊಟ್ಟಿದ್ಲು. ಆದ್ರೂ ವಿಘ್ನೇಶ ಮಾತ್ರ ಅವನ ಪ್ರಯತ್ನವನ್ನ ಬಿಟ್ಟಿರ್ಲಿಲ್ಲ. ಯಾಮಿನಿ ಪ್ರಿಯ ಅಂದದ ಮೇಲೆ ಇವನಿಗೆ ಅಸೂಯೆ ಬೆಳೆದಿತ್ತು. ಅಲ್ಲದೆ ಅವನ ಲವ್ನ ರಿಜೆಕ್ಟ್ ಮಾಡಿದ್ದಕ್ಕೆ ಯಾಮಿನಿ ಮೇಲೆ ದ್ವೇಷವನ್ನ ಬೆಳೆಸಿಕೊಂಡಿದ್ದ. ಹೀಗೆ ಯಾಮಿನಿ ಪ್ರಿಯ ವಿಚಾರದಲ್ಲಿ ವಿಘ್ನೇಶ ಸೈಕೋ ರೀತಿ ಬದಲಾಗಿ ಹೋಗಿದ್ದ. ಒಂದು ದಿನ ಹಬ್ಬದ ಸಮಯದಲ್ಲಿ ಯಾಮಿನಿ ಪ್ರಿಯ ಹೊರಗೆ ನಿಂತಿದ್ದ ಟೈಮಲ್ಲಿ ಇದ್ದಕ್ಕಿದ್ದಂತೆ ಬಂದವನು ಇವಳ ಕುತ್ತಿಗೆಗೆ ಅರಿಶಿಣದ ದಾರ ಹಾಕಿ ಅಲ್ಲಿಂದ ಪರಾರಿಯಾಗಿದ್ದ. ಹೀಗೆ ಪರಾರಿಯಾದವನು ನಮ್ಮಿಬ್ಬರಿಗೂ ಮದುವೆಯಾಗಿದೆ ಅಂತ ಹೇಳ್ಕೊಂಡು ಓಡಾಡ್ತಿದ್ದ. ಇವನು ಹೀಗೆ ಮಾಡಿದ ತಕ್ಷಣವೇ ಯಾಮಿನಿ ಆ ದಾರವನ್ನ ತೆಸೆದು ಮನೆಗೆ ಬಂದಿದ್ಲು. ಇದರಿಂದ ಭಯಭೀತರಾಗಿದ್ದ ಯಾಮಿನಿ ಹಾಗೂ ಆಕೆಯ ಕುಟುಂಬಸ್ಥರು ಕೂಡಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಘ್ನೇಶನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರು.
ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಇವರು ಶ್ರೀರಾಮ್ಪುರ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನಲ್ಲಿ ಈ ಥರ ನನಗೆ ಮದುವೆ ಮಾಡ್ಕೊಳ್ಳಿಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ, ನನ್ನ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತದೆ, ಆದ್ದರಿಂದ ಅವನಿಗೆ ಕರೆಸಿ ಸೂಕ್ತ ಬುದ್ಧಿ ಹೇಳಬೇಕು ಅಂತ ಹೇಳಿ ಒಂದು ಕಂಪ್ಲೇಂಟನ್ನು ಕೊಟ್ಟ ಮೇರೆಗೆ ಶ್ರೀರಾಮ್ಪುರ ಪೊಲೀಸ್ ಠಾಣೆಯಲ್ಲಿ ಕರೆಸಿ ಅವನ ಕಡೆಯಿಂದ ಅಂಡರ್ಟೇಕಿಂಗ್ ತೊಗೊಂಡು ವಾರ್ನ್ ಮಾಡಿ ಕಳಿಸಿದ್ದಾರೆ. ಹೀಗಾಗಿ ಅದು ಏನು ಆ ಇನ್ಸಿಡೆಂಟ್ ಆದಮೇಲೂ ಕೂಡ ಇದು ಮುಂದುವರೆದಿದೆ. ಅಂದರೆ ಆಮೇಲೆ ಅವರು ಪೊಲೀಸ್ ಠಾಣೆ ಗಮನಕ್ಕೆ ತಂದಿಲ್ಲ, ಬಟ್ ಆ ಟೈಮಲ್ಲಿ ಗಮನಕ್ಕೆ ತಂದಾಗ ಶ್ರೀರಾಮ್ಪುರ ಪೊಲೀಸ್ ಠಾಣೆಯವರು ಅವ್ನು ಕರೆಸಿ ವಾರ್ನ್ ಮಾಡಿ ಒಂದು ಅಂಡರ್ಟೇಕಿಂಗ್ ಕೂಡ ತಗೊಂಡು.
ಯಾಮಿನಿ ಪೋಷಕರು ಕೊಟ್ಟ ಕಂಪ್ಲೇಂಟ್ನ ಉಡಾಫೆ ಮಾಡಿದ ಪೊಲೀಸರು ವಿಘ್ನೇಶನನ್ನ ಸ್ಟೇಷನ್ಗೆ ಕರೆದು ಎಚ್ಚರಿಕೆ ಕೊಟ್ಟಿದ್ರು. ಆಗ್ಲೇ ಸ್ಥಳೀಯ ಎಂಎಲ್ಎ ಒಬ್ಬನ ಸಹಾಯದ ಮೂಲಕ ಪುಡಾರಿಯೊಬ್ಬ ಸ್ಟೇಷನ್ಗೆ ಬಂದು ವಿಘ್ನೇಶನ ಪರ ಮಾತನಾಡಿ ರಾಜಿ ಪಂಚಾಯಿತಿ ಮಾಡಿಸಿದ್ದ. ಪೊಲೀಸರು ಇವರಿಬ್ಬರ ಕಪಾಳ ಕಿತ್ತು ಹೋಗುವಂತೆ ಅವತ್ತೇ ಬಾರಿಸಿದಿದ್ರೆ ಇವತ್ತು ಯಾಮಿನಿ ಪ್ರಿಯ ಬದುಕಿರ್ತಿದ್ಲು. ಆದ್ರೆ ಇಲ್ಲಿ ಸೋಗಲಾಡಿತನದ ಪೊಲೀಸರು ಅವನು ಬಂದು ಹೇಳ್ದ ಅಂದ ತಕ್ಷಣ ವಿಘ್ನೇಶನಿಗೆ ವಾರ್ನಿಂಗ್ ಕೊಟ್ಟು ಕಳಿಸಿದ್ರು. ಇನ್ನೊಂದು ಸಲ ಯಾಮಿನಿ ತಂಟೆಗೆ ಹೋಗದಂತೆ ಎಚ್ಚರಿಕೆ ಕೊಟ್ಟಿದ್ರು. ಆದ್ರೂ ಇವನು ಮಾತ್ರ ಬದಲಾಗಿರ್ಲಿಲ್ಲ ಅಂತ ಯಾಮಿನಿ ಪ್ರಿಯ ತಾಯಿ ತನ್ನ ಅಳಲನ್ನ ತೋಡ್ಕೊಂಡಿದ್ಲು.
ಅವನು ಏನು ಕೆಲಸ ಮಾಡ್ತಾನಂತ ಗೊತ್ತಿಲ್ವಲ್ಲ, ಅದಕ್ಕೆ ಹೇಳಿದ್ವಿ. ಅವನೊಂದು ಫ್ರಾಡು, ಅವ್ನು ಫ್ರಾಡು, ಅವನು ಏನು ಗೊತ್ತಿಲ್ಲ.
ಅಲ್ಲ, ಅವ್ರ ಅವ್ರ ಫ್ಯಾಮಿಲಿ ಅವ್ರು ಏನು ಬಂದು ನಿಮ್ಮನ್ನ ಕೇಳೋದು ಆ ಥರ ಏನೋ ಆಗಿತ್ತಾ?
ಅವ್ರ ಫ್ಯಾಮ್ಲಿ ಬಂದು ಕೇಳಿದ್ರು ನಮ್ಮನ್ನು, ಕೇಳಿದ್ರು ನಿಮ್ಮ ಮಗಳನ್ನ ಇಷ್ಟಪಟ್ಟಿದ್ದಾರೆ ನಮ್ಗೆ ಕೊಡಿ ಅಂತ.
ಹಾಂ.
ನಮ್ಮ ಮಗಳಿಗೆ ಇಷ್ಟ ಇಲ್ಲಪ್ಪ, ನಮ್ಮ ಮಗಳಿಗೆ ಇಷ್ಟ ಇದ್ದರೆ ಲವ್ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿದ್ರು ಅವರು. ಲವ್ ಮಾಡಿದ್ರೆ ಏನು ನಮ್ಮ ಮಗಳು ಕೊಡ್ತಾ ಇದ್ದೆ ನಾನು, ನಮ್ಮ ಮಗಳಿಗೆ ಇಷ್ಟ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗೋದು?
ಹೀಗೆ ಅಂದು ಪೊಲೀಸ್ ಸ್ಟೇಷನ್ನಲ್ಲಿ ಇನ್ಮುಂದೆ ಯಾಮಿನಿ ತಂಟೆಗೆ ಹೋಗೋದಿಲ್ಲ ಅಂತ ವಿಘ್ನೇಶ ಮುಚ್ಚಳಿಕೆ ಬರೆದು ಕೊಟ್ಟಿದ್ದ. ಅವನ ಕುಟುಂಬ ಸದಸ್ಯರು ಸಹ ಅವನನ್ನ ಕಂಟ್ರೋಲ್ನಲ್ಲಿ ಇಡ್ತೀವಿ ಅಂತ ಪೊಲೀಸರಿಗೆ ಹೇಳಿದ್ರು. ಇದರಿಂದ ಈ ಗಲಾಟೆ ಅಲ್ಲಿಗೆ ಮುಗಿದಿತ್ತು. ಇದಾದ ಒಂದೆರಡು ತಿಂಗಳು ವಿಘ್ನೇಶ ಸುಮ್ಮನಿದ್ದ. ಇವನಿಗೆ ಮೂವತ್ತಾರು ವರ್ಷದ ಹರೀಶ್ ಅನ್ನೋ ಒಬ್ಬ ಫ್ರೆಂಡ್ ಇದ್ದು ಅವನು ಫ್ಯಾಬ್ರಿಕ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ದ. ಅವನ ಹತ್ರ ತಾನು ಯಾಮಿನಿಯನ್ನ ಲವ್ ಮಾಡ್ತಿರೋ ವಿಚಾರವನ್ನ ಹೇಳ್ಕೊಂಡು ಅವಳು ನನಗೆ ಸಿಗೋದಿಲ್ವೇನೋ ಅಂತ ಕೊರಗಿದ್ದ. ಆಗ್ಲೇ ಕುಡಿದ ಮತ್ತಲ್ಲಿ ನನಗೆ ಸಿಗದ ಯಾಮಿನಿ ಇನ್ಯಾರಿಗೂ ಸಿಗಬಾರ್ದು ಅಂತ ಅವನ ಹತ್ರ ಹೇಳಿದ್ದ. ಅವಳು ನನಗೆ ಬಿಟ್ರೆ ಇನ್ಯಾರಿಗೂ ಒಲಿಬಾರ್ದು, ಅವಳು ನನಗೆ ಸಿಗದಿದ್ರೆ ಇನ್ಯಾರಿಗೂ ಸಿಗಬಾರ್ದು ಅಂತ ಅಂದವನು ಯಾಮಿನಿ ಪ್ರಿಯಾ ಕೊಲೆಗೆ ಮುಂದಾಗಿದ್ದ. ಇದಕ್ಕೆ ಸಹಾಯ ಮಾಡುವಂತೆ ತನ್ನ ಸ್ನೇಹಿತನನ್ನ ಕೇಳ್ಕೊಂಡಿದ್ದ. ನಾನು ಅವಳನ್ನ ಸಾಯಿಸಿ ಓಡಿ ಬರ್ತೀನಿ, ನನಗೆ ಎಸ್ಕೇಪ್ ಆಗೋಕೆ ನೀನು ಸಹಾಯ ಮಾಡು ಅಂತ ವಿಘ್ನೇಶ ಹರೀಶನನ್ನ ಕೇಳಿದ್ದ. ಇವನ ವಿರುದ್ಧ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರಿಂದ ಯಾಮಿನಿ ಮೇಲೆ ಇವನು ಇನ್ನಷ್ಟು ದ್ವೇಷವನ್ನ ಬೆಳೆಸಿಕೊಂಡಿದ್ದ. ಹೀಗಾಗಿ ಇವನು ಯಾಮಿನಿ ಪ್ರಿಯಾ ಕೊಲೆಗೆ ಮುಹೂರ್ತವಿಟ್ಟಿದ್ದ. ಇತ್ತ ಯಾಮಿನಿ ಪ್ರಿಯಾ ಹಾಗೂ ಆಕೆಯ ಕುಟುಂಬಸ್ಥರು ಇದೊಂದು ಸಣ್ಣ ವಿಷಯ ಅಂತಾನೆ ಮೈಮರೆತಿದ್ರು. ಆದ್ರೆ ತೆರೆಮರೆಯಲ್ಲಿ ವಿಘ್ನೇಶ ನಡೆಸ್ತಿರೋ ಕೊಲೆಯ ಸಂಚು ಇವರಿಗೆ ಗೊತ್ತಾಗದೆ ಹೋಯ್ತು. ಕಳೆದ ತಿಂಗಳು ಹದಿನಾರರಂದು ಯಾಮಿನಿ ಕೊಲೆಗೆ ಸ್ಕೆಚ್ ಹಾಕಿದ್ದವನು ತರಕಾರಿ ಕಟ್ ಮಾಡೋ ಕತ್ತಿಯೊಂದನ್ನ ಖರೀದಿಸಿ ಇಟ್ಕೊಂಡಿದ್ದ. ಅವಳು ಯಾವಾಗ ಬರ್ತಾಳೆ, ಎಲ್ಲಿಂದ ಬರ್ತಾಳೆ ಅನ್ನೋದು ಇವನಿಗೆ ಚೆನ್ನಾಗಿ ಗೊತ್ತಿತ್ತು. ಅಂದು ಮಧ್ಯಾಹ್ನದ ಹೊತ್ತಿಗೆಲ್ಲ ಯಾಮಿನಿ ಬರೋದನ್ನೇ ಇವನು ಕಾಯ್ತಿದ್ದ. ಅಂದು ಎಕ್ಸಾಮ್ ಮುಗಿಸಿಕೊಂಡು ಮಧ್ಯಾಹ್ನ ಎರಡೂವರೆ ಸುಮಾರಿಗೆ ಯಾಮಿನಿ ಮನೆಗೆ ವಾಪಸ್ ಆಗ್ತಿದ್ಲು. ಆಗ್ಲೇ ಮಂತ್ರಿ ಮಾಲ್ನ ಹಿಂದೆ ಇರೋ ರೈಲ್ವೆ ಟ್ರ್ಯಾಕ್ ಹಿಂಬದಿಯ ನಿರ್ಜನ ಪ್ರದೇಶದಲ್ಲಿ ಯಾಮಿನಿಯನ್ನ ಇವನು ಅಡ್ಡಗಟ್ಟಿದ್ದ.
ಹೀಗೆ ಅಡ್ಡಗಟ್ಟಿದವನು ನನ್ನ ಮದುವೆಯಾಗ್ತೀಯೋ ಇಲ್ವೋ ಅಂತ ಕೇಳಿದ್ದ. ಆದರೆ ಯಾಮಿನಿ ಮಾತ್ರ ಇವನ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಮುಂದೆ ಸಾಗಿದ್ಲು. ಆಗ್ಲೇ ಈ ಕಿರಾತಕ ವಿಘ್ನೇಶ ಯಾಮಿನಿಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಆಕೆಯ ಕುತ್ತಿಗೆಯನ್ನ ತಾನು ತಂದಿದ್ದ ಚಾಕುವಿನಿಂದ ಸೀಳಿಬಿಟ್ಟಿದ್ದ. ಯಾಮಿನಿ ಪ್ರಿಯ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡೋಕೆ ಶುರು ಮಾಡಿದ್ಲು. ತಕ್ಷಣವೇ ಸ್ಥಳೀಯರು ಯಾಮಿನಿಯ ಹತ್ರಕ್ಕೆ ಬಂದಿದ್ರು. ಅಷ್ಟರಲ್ಲಿ ವಿಘ್ನೇಶ ಅವನ ಸ್ನೇಹಿತ ಹರೀಶ್ನ ಬೈಕ್ ಹತ್ತಿ ಅಲ್ಲಿಂದ ಪರಾರಿಯಾಗಿದ್ದ.
ಹಿಂದೆ ಹಿಂದೆ ಬರ್ತಾ ಇದ್ದಾನೆ, ನಾನು ಲವ್ ಮಾಡು ಮಾಡು ಅಂತ. ನಮ್ಮ ಮಗಳಿಗೆ ಇಷ್ಟ ಇಲ್ಲ ಸರ್, ಟಾರ್ಚರ್ ಕೊಡ್ತಾ ಇದ್ದ ಅವನು. ಈಗ ಅವನು ಈ ಥರ ಮಾಡಿಬಿಟ್ಟಿದ್ದಾನೆ ಸರ್. ಅವನು ಅವನ್ನ ಬಿಡಬಾರ್ದು ಸರ್, ಎನ್ಕೌಂಟ್ರ್ ಮಾಡಬೇಕು. ನನ್ನ ಮಗಳನ್ನ ಮಾಡಿರೋವನು ಅವನು ಅಂತ ಇರಬಾರ್ದು, ಎನ್ಕೌಂಟ್ರ್ ಮಾಡಬೇಕು.
ಸೋಲ್ದೇವನಹಳ್ಳಿ ಪ್ರದೇಶದಲ್ಲಿ ಈ ಆರೋಪಿತನನ್ನು ವಶಪಡಿಸಿಕೊಂಡು ವಿಚಾರಣೆ ಮಾಡಲಾಗಿ ಮತ್ತು ಇವನಿಗೆ ಸಹಾಯ ಮಾಡಿದಂಥ ಇನ್ನೊಬ್ಬ ವ್ಯಕ್ತಿ, ಅಂದರೆ ಬೈಕನ್ನು ತೆಗೆದುಕೊಂಡು ಬಂದು ಹತ್ತಿರದಲ್ಲಿ ದೂರದಲ್ಲಿ ನಿಲ್ಲಿಸ್ಕೊಂಡು ಇವನಿಗೆ ಡ್ರಾಪ್ ಮಾಡಿ ಮತ್ತು ಕರೆದುಕೊಂಡು ಹೋದಂಥ ಇನ್ನೊಬ್ಬ ವ್ಯಕ್ತಿ ಹರೀಶ್ ಅಂತೇಳಿ ಅವನನ್ನು ಕೂಡ ವಶಕ್ಕೆ ಪಡೆದುಕೊಂಡು.
ವಿಷಯ ತಿಳಿದ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ರು. ಯಾಮಿನಿ ಮೃತದೇಹವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿ ವಿಚಾರಣೆ ಮಾಡೋಕೆ ಶುರು ಮಾಡಿದ್ರು. ಕೊನೆಗೆ ವಿಘ್ನೇಶನನ್ನ ಅರೆಸ್ಟ್ ಮಾಡಿದ ಪೊಲೀಸರು ಅವನನ್ನ ಜೈಲಿಗೆ ಕಳಿಸಿದ್ರು. ಜೊತೆಗೆ ಕೊಲೆ ಮಾಡಿ ಪರಾರಿಯಾಗೋಕೆ ಸಹಾಯ ಮಾಡಿದ ಇವನ ಫ್ರೆಂಡ್ ಹರೀಶ್ನನ್ನ ಸಹ ಪೊಲೀಸರು ಅರೆಸ್ಟ್ ಮಾಡಿದ್ರು. ಸದ್ಯ ಈ ಕೇಸ್ ವಿಚಾರಣೆ ಹಂತದಲ್ಲಿದ್ದು ಈ ಕಿರಾತಕನಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.